ಹಾಯ್ ಎಲ್ಲರಿಗೆ ನಮಸ್ಕಾರ. ಇವತ್ತು ಗೋಧಿ ಹಿಟ್ಟು ಶೇಂಗಾ ಕಾಳು ಉಪಯೋಗಿಸ್ಕೊಂಡು ಬಿಸ್ಕೆಟ್ ಮಾಡೋದು ಹೇಗಂತ ನೋಡೋಣ್ರಿ. ಸುಲಭವಾಗಿ ಮಾಡ್ಬೋದು ನೋಡ್ರಿ. ಎಷ್ಟು ಹಗುರಾಗಿ ಬಂದವು ನೋಡ್ರಿ, ಎಷ್ಟು ಹಗುರಾಗಿ ಬಂದವು, ಮಸ್ತ್ ಆಕ್ಕವು. ಈಗ ಮಾಡೋದು ಹೇಗಂತ ನೋಡೋಣ್ರಿ. ಯಾರು ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ ಬರ್ರಿ. ನೋಡಿರಿ, 1 ಕಪ್ಪು ಶೇಂಗಾ ಬೀಜ ಹಾಕ್ಯಂತೀನಿ ನೋಡ್ರಿ. ಹುರಿದು ಹಸಿ ಮಾಡಿ ಇಟ್ಕೊಂಡಿದ್ರಿ, 1 ಕಪ್ ಹಾಕ್ಯಣ ನೋಡ್ರಿ. ನೋಡ್ರಿ, 1 ಕಪ್ಪಿಗೆ ಒಂದು ಸ್ವಲ್ಪ ಕಮ್ಮಿ ಐತ್ರಿ ಸಕ್ರೆ. ನೀವು ಎಲ್ಪ ಸಿಹಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಯಬೋದು ರೀ. ಕಮ್ಮಿ ಬೇಕಪ್ಪ ಅಂದ್ರೆ ಅರ್ಧ ಕಪ್ ಆದರೂ ಹಾಕ್ಯಬೋದು ರೀ. ಈಗ ಇದಕ್ಕೆ ಒಂದು ಏಲಕ್ಕಿ ಹಾಕ್ಯಂತೇನೆ ರೀ. ಈಗ ಇದನ್ನು ಮಿಕ್ಸರ್ ಹಾಕ್ಯಂಬರ್ತೇನೆ ರೀ. ನೋಡಿರಿ, ಈ ಥರ ಸಣ್ಣಗೈತೆ ನೋಡಿರಿ, ಈ ಥರ ಸಣ್ಣಗೈತೆ ರೀ. ಈಗ ಒಂದು ಬಟ್ಲಕ್ಕೆ ಹಾಕ್ಯಂತೇನೆ ನೋಡಿರಿ. ನೋಡಿರಿ, ಒಂದು ಬಟ್ಲಕ್ಕೆ ಹಾಕ್ಯಂದನಿ. 1 ಕಪ್ ಗೋಧಿ ಹಿಟ್ಟು ತೊಗೊಂಡ ನೋಡಿರಿ. ಸಾಣಿಸಿ ಇಟ್ಕೊಂಡ್ರಿ. 1 ಕಪ್ ಗೋಧಿ ಹಿಟ್ಟು ಹಾಕ್ಯಂತೇನೆ ನೋಡಿರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಕ್ಯಂತೇನೆ ರೀ. ನೀವು ಬೇಕಿಂಗ್ ಪೌಡ್ರ್ ಆದರೂ ಹಾಕ್ಯಬೋದ್ರಿ. ನಾ ಇಲ್ಲಿ ಮನ್ಯಾಗ ಇದ್ದದ್ದು ಸೋಡಾ ಉಪಯೋಗಿಸಿ ಮಾಡಕತ್ತೇನೆ ರೀ. ನೋಡಿರಿ, ಒಂದು ಸ್ವಲ್ಪ ಉಪ್ಪು ಹಾಕಕತ್ತೇನೆ ರೀ. ಅಂದ್ರೆ ಬಿಸ್ಕಿಟ್ ರುಚಿ ಇರ್ತೈತೆ ರೀ. ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ ಟೇಸ್ಟಿಗೆ. ಸ್ವಲ್ಪ ಹಾಕೀನಿ ನೋಡಿರಿ. ಈಗ ನೋಡಿರಿ, ಇದನ್ನು ಸವಾನ್ಯಾಗ ಮಿಕ್ಸ್ ಮಾಡ್ಕೋಬೇಕು ರೀ. ಗೋಧಿ ಹಿಟ್ಟು ಮಿಕ್ಸ್ ಆಗ್ಬೇಕಲ್ರಿ ಅದ್ರಾಗ, ಒಟ್ಟು ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ನೋಡಿರಿ, ಎಣ್ಣೆ ಹಾಕ್ಯಂತ ನೋಡಿರಿ. ನೀವು ತುಪ್ಪ ಆದರೂ ಹಾಕ್ಯಬೋದು ರೀ, ಎಣ್ಣೆ ಆದರೂ ಹಾಕ್ಯಬೋದು. ನಾನು ಅಡಿಗೆ ಉಪಯೋಗ ಮಾಡ್ತೇವಲ್ಲ ರೀ, ಅದೇ ಎಣ್ಣೆ ಹಾಕ್ಯಂತ ನೋಡಿರಿ. ಹಿಂಗೆ ಸವಾನ್ಯಾಗ ಮಿಕ್ಸ್ ಮಾಡ್ಕೋಬೇಕು ರೀ. ಒಮ್ಮಕ್ಲೆ ಹಾಕ್ಯಬಾರ್ದು ರೀ, ಅದು ನೀರು ಹೊಡಿತಿರ್ತೈತೆ, ಸಕ್ಕರೆ ಇರ್ತೈತಲ್ಲ ರೀ, ನೀರು ಹೊಡಿತಿರ್ತೈತಿ. ಒಮ್ಮಕ್ಲೆ ಹಾಕ್ಯಬಾರ್ದು, ನೋಡಿ ಹಾಕ್ಯಬೇಕು ರೀ. ನೋಡಿರಿ, ಈ ಥರ ರೆಡಿ ಆಗೈತೆ ರೀ ಬಿಸ್ಕೆಟಿನ ಹಿಟ್ಟು. ಈ ಥರ ರೆಡಿ ಆಗೈತೆ ನೋಡಿರಿ. ನಾ ತೊಗೊಂಡಿದ್ನಲ್ಲ ರೀ ಎಣ್ಣೆ, ಕರೆಕ್ಟ್ ಆಗೈತೆ ನೋಡಿರಿ ಅದು. ನೋಡಿರಿ, ಒಂದು ತಾಟ್ಗೆ ಶೇಂಗಾ ಬೀಜ ಹುರಿದಿಟ್ಕೊಂಡಿದ್ನಲ್ಲ ರೀ, ಅದ್ರ ಒಂದು ತೆಗೆದಿಟ್ಕೊಂಡಿದ್ದೆ, ಅವ್ನು ಹಾಕ್ಯಂತಾನೆ. ಅದ್ರಾಗ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕ್ಯಂತೀನಿ ನೋಡಿರಿ.
ಈ ಬಿಸ್ಕೆಟ್ ಹೆಚ್ಚಾಕ ರೆಡಿ ಆದವು ರೀ. ಈಗ ತಾಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂತಾನೆ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ಸುತ್ತಲೇ ಹಚ್ಕೋಬೇಕು ರೀ. ಬಟ್ರ್ ಪೇಪರ್ ಇದ್ದರೆ ಬಟ್ರ್ ಪೇಪರ್ ಹಾಕ್ಯಬೋದು ರೀ. ಬಟ್ರ್ ಪೇಪರ್ ಇಲ್ಲ ಅಂದ್ರೆ ಈ ಥರ ಎಣ್ಣೆ ಹಚ್ಕೊಂಡ್ರೆ ಚಕಾನೆ ಎದ್ದು ಬರ್ತವೆ ರೀ ಬಿಸ್ಕಿಟ್. ನೋಡಿರಿ, ಬಿಸ್ಕಿಟಿಗೆ ಈ ಥರ ಹಿಟ್ಟು ಮಾಡಿಟ್ಟವಲ್ರಿ, ರೆಡಿ ಮಾಡಿಟ್ಟವಿ. ಈಗ ಹಿಂಗೆ ದುಂಡಗೆ ಮಾಡ್ಕೊಂಡು ತೀರ ತೆಳಗಲ್ಲ ತೀರ ದಪ್ಪ ಅಲ್ಲ, ಹಿಂಗೆ ಪ್ರೆಶ್ ಮಾಡ್ಬೇಕು ರೀ. ನೋಡಿರಿ, ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೊಬೋದು ರೀ. ನೋಡಿರಿ, ಈ ಥರ ರೆಡಿ ಮಾಡ್ಕೊಂಡು ಈಗ ರೆಡಿ ಆಗೈತಲ್ರಿ ಬಿಸ್ಕಿಟ್. ಈಗ ಇದ್ರಾಗ ಎದ್ಕೊಂತಾನೆ ನೋಡಿರಿ. ನೋಡಿರಿ, ಈ ಥರ ಬರ್ತಾವ್ರಿ. ಈ ಥರ ರೆಡಿ ಮಾಡ್ಕೊಂಡು ಈಗ ಎಣ್ಣೆ ಹೆಚ್ಚಿಟ್ಟಿದ್ವಲ್ರಿ, ಆ ತಾಟ್ನಾಗ ಇಡ್ತೇನೆ ನೋಡಿರಿ. ನೋಡಿರಿ, ಇದೇ ಥರ ಇಡ್ತೇನೆ. ಈಗ ಇನ್ನೊಂದು ತೊಗೊತೇನೆ ನೋಡಿರಿ. ಈ ಥರ ದುಂಡಗೆ ಮಾಡ್ಕೊಬೇಕ್ರಿ. ನೋಡಿರಿ, ಹಿಂಗೆ ಪ್ರೆಶ್ ಮಾಡಿದೆ. ಹಿಂಗೆ ಸುತ್ತಲೇ ರೌಂಡ್ ಕ್ರಾಕ್ ಆಗಿರ್ತೈತಲ್ರಿ, ಹಿಂಗೆ ಸುತ್ತಲೇ ಪ್ರೆಶ್ ಮಾಡಿದ್ರೆ ಹುಡ್ಕೊಂಡ್ಬಿಡ್ತೈತೆ ರೀ. ನೋಡಿರಿ, ರೆಡಿ ಆತಲ್ರಿ ಬಿಸ್ಕಿಟ್. ಈಗ ಎತ್ಕೊಂತ ನೋಡಿರಿ. ಶೇಂಗಾ ಬೀಜ ಎಳ್ಳು ಹಚ್ಚಿದ್ರೆ ಚಂದ ಕಾಣ್ತಾವ್ರಿ, ಮಕ್ಕಳು ತಿನ್ನೋಕೆ ಇಷ್ಟಪಡ್ತಾರೆ. ಮಸ್ತ್ ಅಂದ್ರೆ ಮಸ್ತ್ ಆಕ್ಕವು ನೋಡಿರಿ. ಈಗ ಇದೇ ಥರ ಓಸ್ ಮಾಡ್ಕೊಂಡು ಬೇಯ್ಸೋದು ಹೆಂಗಂತ ನೋಡೋಣ ರೀ. ನೋಡಿರಿ, ಬಿಸ್ಕಿಟ್ ಈ ಥರ ರೆಡಿ ಆಗ್ಯಾವ್ರಿ. ಈಗ ಬಾಳ್ಯಾಗ ಇಟ್ಟಾದ್ರೂ ಬೇಯಿಸ್ಕೊಬೋದು ರೀ, ಕುಕ್ಕರ್ನಾಗ ಇಟ್ಟಾದ್ರೂ ಬೇಯಿಸ್ಬೋದು. ನಾನು ದಬ್ರ್ಯಾಗ ಇಟ್ಟು ಬೇಯ್ಸಾಕ್ತೇನೆ ನೋಡಿರಿ. ನೋಡಿರಿ, ಈ ಥರ ದಬ್ರಿ ತೊಗೊಂಡನಿ. ಸ್ಟ್ಯಾಂಡ್ ಇದ್ರೆ ಇಡ್ಬೋದು ರೀ, ಸ್ಟ್ಯಾಂಡ್ ಇಲ್ಲ ಅಂದ್ರೆ ಡೈರೆಕ್ಟ್ ತಾಟ್ ಹಂಗೆ ಇಡ್ಬೋದು ರೀ. ನಾನೀಗ ಹಂಗೆ ಇಡ್ತೇನೆ ನೋಡಿರಿ ತಾಟ್. ಈಗ ಇದ್ರ ಮ್ಯಾಗ ಮುಚ್ತೇನೆ ರೀ.
ನೋಡಿರಿ, ಹಿಂಗೆ ಮುಚ್ಚಿ ಉರಿ ಸಣ್ಣಿಟ್ಟು ಒಂದು 20 ನಿಮಿಷ ಬಿಡ್ಬೇಕ್ರಿ. 20-25 ನಿಮಿಷ ಬಿಟ್ರೆ ಕರೆಕ್ಟ್ ಬೆಂದು ಬರ್ತಾವೆ ರೀ ಬಿಸ್ಕಿಟ್. ಈಗ ಅವು ಬೆಂದಂದ ನೋಡೋಣ ರೀ. ನೋಡಿರಿ, ಈಗ ಒಂದು 20 ನಿಮಿಷ ಆಗೈತಿ, ಬೆಂದತೇನೆ ನೋಡೋಣ ರೀ. ನೋಡಿರಿ, ಬಿಸ್ಕಿಟ್ ಎಷ್ಟು ಮಸ್ತ ಬೆಂದವು ನೋಡಿರಿ. ಕೆಂಪಗೆ ಉಬ್ಬಿನ ಬಂದವು, ದೊಡ್ಡವಾಗ್ಯವು, ಮಸ್ತ್ ಬೆಂದವು. ಈಗ ಕಡಿ ತಕ್ಕಂತ ನೋಡಿರಿ. ನೋಡಿರಿ, ಈ ಥರ ಬೆಂದವು ಬಿಸ್ಕಿಟ್. ಈಗ ಎರಡು ತಾಟ್ನ್ಯಾಗ ಮಾಡಿದ್ರಿ ನಾ ಬಿಸ್ಕಿಟ್. ಒಂದು ತಾಟ್ನೇನು ತೆಗ್ದನ್ರಿ, ಬಿಸಿ ಇರ್ತನ ತೆಗ್ದನ್ರಿ. ನೋಡಿ ಎಷ್ಟು ಮಸ್ತ್ ಬಂದವ್ರಿ. ಬಿಸಿ ಇರ್ತ ತೆಗೆದಕ್ಕೆ ಒಂದು ಸ್ವಲ್ಪ ಸುಡ್ತದ್ವಲ್ರಿ, ಹಿಂಗಾಗಿ ಕಟ್ಟಾಗಿ ಬಂದವ್ರಿ. ನೋಡಿರಿ, ಇದು ಈ ಥರ ಬಂದೈತೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ಮಕ್ಳು ಇಷ್ಟಪಡ್ತಾರೆ. ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ನಾ ಮಾಡಿದ ರೆಸಿಪಿ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.